ಓಂ ಶಿವ ಶಿವ.
ಅಮ್ಮ, ಅಮ್ಮ, ನಿನ್ನ ಆಸೆ ಕೈಗೊಡ್ತಮ್ಮ. ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ.
ಅಂತೂ ನಿನ್ನ ತಂದೆ ಮಾತು ಸತ್ಯ ಆಯ್ತು ಕಣೋ. ದೇವರಿಂದ ಪ್ರತಿಫಲ ಸಿಗದಿದ್ರು ಮನುಷ್ಯನ ಪ್ರತಿಫಲ ಸಿಗುತ್ತೆ ಅನ್ನೋ ಮಾತು ಇವತ್ತು ಸತ್ಯ ಆಯ್ತು. ಆ ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಪ್ಪ.
ಹೌದಮ್ಮ, ಅಪ್ಪನ ಮಾತಿಂದು ಸತ್ಯ ಆಯ್ತು. ಅಮ್ಮ, ಅಪ್ಪ ಎಲ್ಲೋ ಕಾಣ್ತಿಲ್ವಲ್ಲ, ಎಲ್ಲಮ್ಮ?
ನಿಮ್ಮಪ್ಪ ಶೇಖಲೆ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಹೋಗಪ್ಪ ವಿಶ್ರಾಂತಿ ತಗೋ.
ಅಮ್ಮ, ಒಂದು ಚಿಂತೆ ಪರ್ಯಾಯವಷ್ಟು ಅನ್ನುವಷ್ಟರಲ್ಲಿ ಮತ್ತೊಂದು ಚಿಂತೆ ತಲೆದೋರುತ್ತಿದೆಯಮ್ಮ ಈ ನನ್ನ ಮನದಲ್ಲಿ.
ಅದ್ಯಾವ ಚಿಂತೆನೋ ನಿನ್ನನ್ನು ಕಾಡ್ತಾ ಇರೋದು?
ಇಲ್ಲಿ ನೋಡಮ್ಮ, ಇಂದಿನ ಪತ್ರಿಕೆಯಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಅರ್ಜಿ ಕರೆದಿದ್ದಾರೆ. ಈ ಕೆಲಸಕ್ಕೆ ನಾನು ಅರ್ಜಿ ಹಾಕ್ಬೋದು, ಆದ್ರೆ ನನ್ನ ದುರಾದೃಷ್ಟದಿಂದ 100 ರೂಪಾಯಿ ಇರಬಾರ್ದಮ್ಮ.
ಚಿಂತೆ ಮಾಡಬೇಡಪ್ಪ, ಕಷ್ಟದಲ್ಲಿರೋರಿಗೆ ಭಗವಂತ ಕಷ್ಟ ಕೊಟ್ಟು ನೋಡ್ತಾನೆ ಇರ್ತಾನೆ, ಕೊನೆಗಳಿಗೆಲ್ಲ ಕೈ ಹಿಡ್ದು ಕಾಪಾಡ್ತಾನೆ. ನಾವು ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇ. ಹಾ, ಮೊನ್ನೆ ದೇವರಾಜಣ್ಣವ್ರು ಸಿಕ್ಕಿದ್ರು. ರೇಣುಕಮ್ಮನವ್ರೆ, ನಿಮ್ಗೇನಾದ್ರು ತೊಂದರೆ ಆದ್ರೆ ಬಂದು ನನ್ನನ್ನು ಕಾಡಿ ಅಂತ ಹೇಳಿದ್ರು. ನಾನೋಗಿ ದೇವರಾಜಣ್ಣನನ್ನ ನೋಡ್ಕೊಂಡು ಬರ್ತೀನಿ. ನೀನ್ ಇಲ್ಲೇ ಇರಪ್ಪ, ಆಯ್ತಾ?
ಸರಿ ಅಮ್ಮ.
ಬೇಗ ಬಂದ್ಬಿಡ್ತೀನಿ.
ಎಷ್ಟು ಕಷ್ಟಪಡಬೇಕೋ ನನ್ನ ತಂದೆ ತಾಯಿಗಳು.
ಹೋಗ್ಬಂದೆ. ಗಂಡ್ಸಾಗುಟ್ಟಿ ಹೆತ್ತ ತಂದೆ ತಾಯಿಗಳನ್ನ ತಿರ್ಪೆ ಕಳ್ಸೋ ನಿನ್ನಂತ ಷಂಡ ಮಗನ ಮೇಲೆ ನೊಂದ್ಕೊಳ್ದೆ ಏನ್ ಮಾಡ್ತಾರೆ ಆ ನಿನ್ನ ತಂದೆ ತಾಯಿಗಳು?
ಅಕ್ಕ, ಸುಮ್ ಸುಮ್ಮನೆ ಯಾಕಮ್ಮ ನನ್ನ ಮೇಲೆ ಕೆಂಡ ಕರ್ತೀಯ? ಇಷ್ಟಕ್ಕೂ ನಾನು ನಿಮ್ಮನ್ನ ಒಂದು ಮಾತು ಕೂಡ ಆಡ್ಸಿಲ್ವಲ್ಲ.
ರಘು, ನೀನನ್ನ ಮಾತಾಡ್ತಿಲ್ಲ ಅಂದ್ರು ಈ ನನ್ನ ಹೃದಯ ನಿನ್ನನ್ನೇ ಬಯಸ್ತಾ ಇರುತ್ತೆ. ನೋಡು, ನೀನೇನಾದ್ರೂ ನನ್ನ ಆಸೆಯನ್ನು ನೆರವೇರಿಸಿದ್ರೆ ನಿನ್ಗೆ ಬೇಕಾದಷ್ಟು ಹಣ ಕೊಡ್ತೀನಿ. ಒಂದೇ ಒಂದ್ಸಾರಿ ಆಸೆನ ಈಡೇರ್ಸು.
ಅಕ್ಕ, ಏ ನಿಮ್ಮ ವರಸ ನುಡಿಗಳನ್ನ ಕೇಳ್ತಾ ಇದ್ರೆ ನನಗೆ ಈ ಮನೇಲಿ ನಿಲ್ಲಕ್ಕೂ ಕೂಡ ಮನ್ಸು ಬರೋದಿಲ್ಲ.
ನೋಡು, ವಿವೇಕಶಾಲಿಗಳಾದವರು ಪ್ರಸಂಗ ಹೇಗ್ ಬರುತ್ತೋ ಹಾಗೆ ಅದನ್ನ ಸ್ವೀಕಾರ ಮಾಡ್ಬೇಕು. ಈಗ ಈ ಮನೆಯಲ್ಲಿ ಯಾರು ಇಲ್ಲ. ಒಂದೇ ಒಂದ್ಸಾರಿ ನನ್ನ ಆಸೆನ ಈಡೇರಿಸಿದ್ರೆ ನಿನ್ಗೆ ಹಣದ ಹೊಳೆನಲ್ಲೇ ತೇಲಿಸ್ಬಿಡ್ತೀನಿ. ಕಮಾನ್ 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 ಡಾರ್ಲಿಂಗ್.
ನಿರ್ಲಜ್ಜಳ ಅಣ್ಣನ ಹೆಂಡತಿ ಅಂತ ಅದೆಷ್ಟೇ ಮನ್ನಣೆ ಕೊಟ್ರು ಈ ನಿಮ್ಮ ಹುಚ್ಚು ಕಲ್ಪನೆಯನ್ನ ಮಾತ್ರ ಬಿಡ್ಲಿಲ್ಲ. ಮತ್ತೊಮ್ಮೆ ಕಾಮನ್ ಮಾತಲಾಗಿ ಮೈ ಮೇಲೆ ಬಿದ್ರೆ ನಿನ್ಗಿನ್ನು ಇದೆ.
ಇಲ್ಲ ಎತ್ಕೊಬಿಡು ಮಗ, ಸಾಂಗಿಲ್ಲ ಸಾಂಗಿಲ್ಲ, ಎತ್ಕೊಬಿಡು, ಸಾಂಗಿಲ್ಲ ಎತ್ಕೊಬಿಡು,
ಏ ಸಾಂಗ್ ಹಾಕ್ಬೇಕು ಏ ಈಗೆಲ್ಲ ಸಾಂಗ್
ಎಲ್ಲ ನಾಯಿ,
ಬೇಡ ಬಿಡು ಹಂಗಾರೆ,
ಬೇಡ.
ಬೇಡ ಹೋಗು,
ಸಾಂಗ್ ಬೇಡ.
ಎಲ್ಲ ನಾಯಿ ನನ್ ಕೆನ್ನೆಗೆ ಹೊಡೆಯೋಷ್ಟು ಸೊಪ್ಪಂತ ನಿಮ್ಗೆ. ನೋಡ್ತಾ ಇರಿ, ನಿಮ್ಮ ನಾನು ಏನ್ ಮಾಡ್ತೀನಿ ಅಂತ.
ಛಾಯಾ, ಯಾಕೆ ಏನಾಯ್ತೆ?
ರೀ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ನೀವ್ ಬರೋದು ಸ್ವಲ್ಪನೇ ತಡ ಆಗಿದ್ರು ಈ ಪಾಪಿ ನಿಮ್ ತಮ್ಮ ನನ್ ಶೀಲನ.
ರಘು, ಇಲ್ಲಿಯವರೆಗೂ ಅನ್ನ ಹಾಕಿದ ಋಣವನ್ನು ತೀರಿಸ್ಕೊಳ್ಳೋದಕ್ಕೆ ಈ ರೀತಿ ತೀರಿಸ್ಕೊಳ್ತಾ ಇದೆಯೇನೋ? ಏ, ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ನಿಂಗೆ ನಾಚಿಕೆ ಆಗಲ್ವೇನೋ? ಅವಳನ್ನೇನು ಈ ಮನೆ ವೇಷ ಅಂತ ತಿಳಿದಿಯೇನೋ? ಹೊರ್ಟೋಗೋ, ಹೊರ್ಟೋಗೋ ನನ್ನ ಮನೆಯಿಂದ.
ದಿಲೀಪ, ಏನೋ ಇದು? ಏನಾಯ್ತು?
ಇನ್ನು ಏನಾಗ್ಬೇಕಮ್ಮ? ಇಲ್ಲಿಯವರೆಗೂ ಅನ್ನ ಹಾಕಿದ ಋಣವನ್ನು ತೀರಿಸ್ಕೊಳ್ಳೋದಕ್ಕೆ ತನ್ನ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ್ದಾನೆ ನಿಮ್ಮ ಚಿಕ್ಕ ಮಗ.
ದಿಲೀಪ,
ಏನಿದು ಗಲಾಟೆ? ಏನಾಯ್ತು?
ಏನು ನಿಮ್ಮ ಅಣ್ಣ ಹೇಳ್ತಾರ ಮಾತು ಸತ್ಯ ಏನು? ಅತ್ತೆ ಅಂದ್ರೆ ಹೆತ್ತ ತಾಯಿ ಅಂತ ತಿಳ್ಕೊಳ್ಳಾರ್ದೆ ಅತ್ತೆ ಮೇಲೆ ಆಗ್ಲಿ ಕಣ್ಣಾಕ್ತೇನೋ?
ಇಲ್ಲಮ್ಮ, ಇಲ್ಲಮ್ಮ,
ನಿನ್ನಂತ ಮಗನ್ನ ನನ್ ಮಗ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ನಿನ್ ಮುಖ ನಂಗೆ ತೋರ್ಸ್ಬೇಡ. ಹೊರ್ಟೋಗು, ಹೊರ್ಟೋಗು.
ಇಲ್ಲಮ್ಮ, ಇಲ್ಲ. ಈ ನಿನ್ನ ಮಗ ಇಂಥ ನಿರ್ಲಜ್ಜ ಕೆಲಸಕ್ಕೆ ಎಂದು ಮನಸ್ಸು ಮಾಡ್ಲಾರ್ದಮ್ಮ. ಇದೆಲ್ಲ ಕಟ್ಟು ಕಥೆಯಮ್ಮ, ಕಟ್ಟು ಕತೆ.
ರಘು, ಸತ್ಯ ಸಂಗತಿಯನ್ನು ಮುಚ್ಚಿಡದೆ ಬಿಚ್ಚಿ ಹೇಳು. ಅಸತ್ಯವನ್ನು ನುಡಿದೆ ಆದ್ರೆ ನಿನ್ನ ಕುತ್ತಿಗೆ
ಅಪ್ಪ, ಪ್ರತ್ಯಕ್ಷ ಕಂಡ ಸಾಕ್ಷಿ ನಾನೇ ಹೇಳ್ತಾ ಇರ್ಬೇಕಾದ್ರೆ ಮತ್ತೆ ಮತ್ತೆ ಯಾಕಪ್ಪ ಅವನನ್ನು ಕೇಳ್ತೀಯ? ಒಟ್ಟಿನಲ್ಲಿ ಈ ಮನೆಯಲ್ಲಿ ನಮ್ಮ ಮಾನ ಮಣ್ಣು ಗೂಡುವಂತಾಯ್ತು ಅಷ್ಟೇ.
ದಿಲೀಪ, ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡಬೇಕಾದ್ದು ಈ ಮನೆಯ ಯಜಮಾನನ ಕರ್ತವ್ಯ ಕಣೋ.
ಆಹಾ, ಭಾರಿ ಯಜಮಾನ ನೀನು. ನೀನು ಈ ಮನೆಯ ಯಜಮಾನನಂತಿದ್ದರೆ ನನ್ನ ಪರಿಸ್ಥಿತಿ ಯಾಕಪ್ಪ ಈ ರೀತಿ ಆಗ್ತಿತ್ತು?
ಯಜಮಾನನಲ್ಲಿ ಇರಬೇಕಾದ ಸ್ವಲ್ಪನಾದ್ರೂ ಗುಣಗಳಿದಾವೆ ನಿಮ್ಗೆ? ಈ ನಿಮ್ಮ ಚಿಕ್ಕ ಮಗ ನನ್ನ ಹೆಂಡತಿನ ಬಲಾತ್ಕಾರ ಮಾಡಲು ಪ್ರಯತ್ನಿಸುತ್ತಿದ್ದನ್ನು ನಾನೇ ಕಣ್ಣಾರೆ ಕಂಡು ಸಾಕ್ಷಿ ಹೇಳ್ತಾ ಇದ್ರು. ಈ ದುಷ್ಟನಿಗೆ ಶಿಕ್ಷೆ ಕೊಡಲಾಗರದ ನೀವು ಈ ಮನೆಯ ಯಜಮಾನರು. ಹಂಗಂತ ಯಾಕಾದಕ್ಕೆ ನಿಮ್ಗೆ ನಾಚಿಕೆ ಆಗ್ಬೇಕಪ್ಪ, ನಾಚಿಕೆ ಆಗ್ಬೇಕು.
ಹತ್ತಿಗೆ ಎಂಬ ವಿಚಾರವನ್ನು ಚಿತ್ತಕ್ಕೆ ತಾರದೆ ಹತ್ತಿರ ಕಾಮದೃಷ್ಟಿಯಿಂದ ನೋಡಿ ನೀನು ನನ್ನ ಮಗನೇ ಅಲ್ಲ.
ಅಪ್ಪ, ಸಾರ ಸಾರ ವಿಚಾರ ಮಾಡದೆ ಹೊರ ನೂಕ್ಬೇಡಪ್ಪ ಈ ನಿನ್ನ ಮಗನಿಂದ. ಸತ್ಯ ಸಂಗತಿಯ ಯಥಾರ್ಥ ಕಲ್ಪನೆಯಾದಾಗ ಈ ನಿನ್ನ ಮಗ ನಿರಪರಾಧಿ ಅಂತ ಒಪ್ಪಲೇಬೇಕಾಗುತ್ತೆ. ಏ ನಡೀತ ವಿಚಾರ ಮಾಡಪ್ಪ.
ಸಾರ ಸಾರ ವಿಚಾರ ಮಾಡುವ ಕಾಲವೀಗ ಗತಿಸಿ ಹೋಗಿದೆಯಪ್ಪ. ತುಂಬಿದ ಹಾಲೊಳಗೆ ಹರಳು ಉಪ್ಪು ಬಿದ್ದಾಯ್ತಾಯ್ತು, ಹಾಲು ಒಡೆದೋಯ್ತು. ಸುಮ್ಮನೆ ನನ್ನ ರೇಗಿಸಬೇಡ, ಹೊರಬೀಳು ಈ ನನ್ನ ಮನೆಯಿಂದ.
ಹೋಗ್ತೀನಪ್ಪ, ಹೋಗ್ತೀನಿ. ನಿಮ್ಮ ಆಜ್ಞೆಗೆಂದು ನನ್ನ ಕಳಂಕ ತಲ್ಲಪ್ಪ. ನಾನು ಅಪರಾಧ ಮಾಡಿದ್ದು ಸತ್ಯ ಅಂತ ನೀವು ನಂಬುದೇ ಆದ್ರೆ ನೀವು ಅದ್ಯಾವ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸಲು ಸಿದ್ಧನಿದ್ದೀನಪ್ಪ. ಈ ಕುತ್ತಿಗೆಯನ್ನು ನೀಡುವಂದ್ರು ಸಂತೋಷದಿಂದ ನಿಮ್ಗೆ ನೀಡಬಲ್ಲೆ. ಆದ್ರೆ ಕುಲಕ್ಕೆ ಕಳಂಕ ತರುವ ಜಾರತನದ ದುರಪರಾಧವನ್ನು ನನ್ನ ತಲೆ ಮೇಲೆ ಹೊರ್ಸಿ ಹೊರ ಹೋಗ್ಬೇಡಪ್ಪ ಈ ನಿನ್ನ ಮಗನನ್ನ. ಏನ್ ನಡೀತತ ಮತ್ತೊಂದ್ಸಲ ವಿಚಾರ ಮಾಡಪ್ಪ.
ತಿರುಗಿ ತಿರುಗಿ ನೀನೇನೆ ಹೇಳಿದ್ರು ನನ್ನಿಂದ ಅನ್ಯ ಉತ್ತರವಿಲ್ಲ. ನೀನು ನನ್ನ ಸುಪುತ್ರನೇ ಆಗಿದ್ದರೆ ಪಿತೃ ಆಜ್ಞೆಗೆ ಕಳಂಕ ತರದೆ ಸುಮ್ಮನೆ ಹೊರಬೀಳು ಈ ನನ್ನ ಮನೆಯಿಂದ.
ಹೋಗ್ತೀನಪ್ಪ, ಹೋಗ್ತೀನಿ. ನೀನ್ ಆಜ್ಞೆಗೆ ನಾನು ಎಂದು ಕಳಂಕ ತರಲಾರೆ. ಹತ್ಗೆ ಹತ್ಗೆ ಫಲಿಸಲಾರದ ಆಸೆಯ ಪ್ರತೀಕಾರ ತೀರಿಸಲು ಈ ಏಸಿ ಆಟವನ್ನ ಹೂಡಿದೆಯೇನಮ್ಮ. ಇದ್ದ ಸಂಗತಿಯನ್ನು ತದ್ವಿರುದ್ಧವಾಗಿ ತಿರುಗಿಸಿ ಈ ನಿನ್ನ ಮೈದುನನ್ನ ಮನ ಬಿಡಿಸಲು ಹೊಂಚು ಹಾಕಿದೆಯ ತಾಯಿ. ಅಣ್ಣ, ಅಣ್ಣ, ಆತ್ಮ ಬಂಧುವಿನ ನ್ಯಾಯ ಅನ್ಯಾಯ ವಿಚಾರ ಮಾಡದೆ ಹೊರ ನೂಕಲು ಯತ್ನಿಸಿದೆಯಣ್ಣ ಈ ನಿನ್ನ ತಮ್ಮನನ್ನ.
ಅಣ್ಣ, ನೀವಿಬ್ಬರು ಸೇರಿ ರಘುವೀರ ನೀನ್ ಈ ಮನೆಯಲ್ಲಿ ಇರುದು ಇಷ್ಟ ಇಲ್ಲ, ಎಲ್ಲಾದ್ರೂ ಹೊರಟೋಗು ಅಂತಿದ್ರು. ಸಂತೋಷದಿಂದ ಹೊರಟೋಗ್ತಾ ಇದ್ದಲ್ಲಣ್ಣ. ಆದ್ರೆ ಜಾರನೆಂಬ ಅಪರಾಧವನ್ನು ನನ್ನ ತಲೆ ಮೇಲೆ ಹೊರಿಸಿ ಹೊರ ನೂಕಲು ಯತ್ನಿಸಿದೆಯಾ ಈ ನಿನ್ನ ತಮ್ಮನನ್ನ. ಅತ್ಗೆ ಅತ್ಗೆ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಮ್ಮ, ಈ ಮೈದುನ ಮನೆ ಬಿಟ್ಟು ಹೋಗುವ ಕೊನೆಗಳಿಗಿಲ್ಲಾದ್ರೂ ಇದ್ದ ಸಂಗತಿಯನ್ನ ಇದ್ದಾಗೆ ಹೇಳ್ಬಿಡು. ಅದನ್ನ ಕೇಳಿ ನಾನು ಸಂತೋಷದಿಂದ ಹೊರಟೋಗ್ತೀನಿ ಅತ್ಗೆ.
ಪಾಪಿ, ನಿನ್ನ ನಿರಪರಾಧಿ ಅಂತ ಹೇಳೋದಿಲ್ಲ. ನಿನ್ ಮುಖ ನೋಡೋದಕ್ಕೂ ನನ್ಗೆ ಅಸಹ್ಯ.
ಹೌದಮ್ಮ, ಹೌದು. ಸುಶೀಲಿಯಾದ ನಿನಗೆ ನಿನ್ನ ಮೈದುನ ಮುಖ ನೋಡೋ ಸಹ ನಾಚಿಕೆ ಆಗುವುದು ಸ್ವಾಭಾವಿಕವಾಗಿದೆ. ಅದ್ಕೆ ಹಿಂದಲ್ಲ ನಾಳೆ ಎಂದಾದರೊಂದಿನ ನಿಜ ಸಂಗತಿ ಗೊತ್ತಾದಾಗ ಉತ್ತದೊಳಗೆ ನಾವು ಕೂಡ ನಂಬಲಾರದು ಈ ನಿಮ್ಮ ವೃತ್ತಿ ಜೀವನವನ್ನ. ಇದನ್ನ ಸತ್ಯ ಅಂತ ತಿಳಿ. ಅಪ್ಪ
ಈ ಮನೇಲಿ ಇವತ್ತು ಒಳ್ಳೆ ಗೋಳಾಗೋಯ್ತು ನೋಡ್ರಿ.
ಅಪ್ಪ
ಇವತ್ತು ಹೇಗಿದ್ರು ಸಂಡೇ, ನಿಮ್ಗೋಸ್ಕರ ಬಿಸಿ ಬಿಸಿಯಾಗಿ ಮಟನ್ ಬಿರಿಯಾನಿ ಮಾಡಿದೀನಿ, ಬನ್ನಿ ಹಾಕೊಡ್ತೀನಿ ತಿನ್ನೋರಂತೆ.
ಬಾರೆ. ಅಪ್ಪ ಅಪ್ಪ, ನನಗೆ ಈ ಮನೆ ಸಂಬಂಧ ಕೊನೆ ಆಗೋಯ್ತಪ್ಪ, ಹೋಗ್ ಬರ್ತೀನಿ.
ಎಲ್ಲಿ ಆದ್ರೂ ಸಂತೋಷದಿಂದ
ಅಮ್ಮ, ನನಗೆ ಈ ಮನೆ ಸಂಬಂಧ ಕೊನೆ ಆಗೋಯ್ತಮ್ಮ. ಈ ಜನ್ಮದಲ್ಲಿ ನಾನು ನಿಮ್ಮ ಮುಖ ದರ್ಶನ ಆಡುವುದೋ ಇಲ್ವೋ ಆ ದೇವರಿಗೆ ಗೊತ್ತು. ನನ್ನ ಆಶೀರ್ವಾದ ಮಾಡ್ಕಳ್ಸಮ್ಮ.
ಕುನಿಸೇನು ಅಲ್ಲಿ ಕುಂತವನಿ ಮ್ಯಾಗೆ ಕುನಿಯರು ನಾವು ನಿಂತ್ಕೊಂಡ್ರೆ ಹೆಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋಗೆ ಅಲ್ಲಿ ಬೆಲೆಯೆಲ್ಲ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಶಕೀಲ, ನಾನು ಪಾಪಿನ ಬಾ, ಪಾಪಿ.
ಹಾಗೆಲ್ಲ ಮಾತಾಡ್ಬೇಡ ಅಣ್ಣ. ಅಂತ ನನಗ್ ಚೆನ್ನಾಗ್ ಗೊತ್ತಣ್ಣ, ನನ್ ನಿರಪರಾಧಿ ಅಂತ ನನ್ನ ಅಂತರಂಗ ಹೇಳ್ತಿದೆ ಅಣ್ಣ, ಹೇಳ್ತಿದೆ.
ಶಕೀಲ, ನೀನ್ ಒಬ್ಳಾದ್ರೂ ನಾನು ನಿರಪರಾಧಿ ಅನ್ನೋದು ಒಪ್ಕೊಂಡಲ್ಲ, ನನಗೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ನಾನು ದುರ್ದೈವಿ ಅಬ್ಬಾ, ದುರ್ದೈವಿ. ಬೆನ್ನಿಂದ ಹುಟ್ಟಿದ ತಂಗಿ ಮದುವೆ ಮಾಡೋದು ನನ್ನ ಕರ್ತವ್ಯ ಆಗಿದ್ರು ನಾನು ಈ ಜನ್ಮದಲ್ಲಿ ಆ ಭಾಗ್ಯ ಪಡ್ಕೊಂಡಿಲ್ಲ ಬಾ. ನಿನ್ನ ಜನ್ಮ ಅನ್ನೋದು ನಿಜನೇ ಆಗಿದ್ರೆ ಖಂಡಿತವಾಗಿ ನಿನ್ನ ಅಣ್ಣನಾಗಿ ಹುಟ್ಟು ಬಂದು ಬಾ. ಈಗ ನೀ ಅಳ್ದೆ ನಗ್ನಗ್ತಾ ನನ್ನನ್ನ ಕಳಿಸ್ಕೊಳ್ಬೇಡ ಬಾ, ಕಳಿಸ್ಕೊಳ್ಬೇಡ.
ಅಣ್ಣ ಬೇಡ ರಘು, ನನಗಿಂತ ಹೋಗ್ಬೇಡ ಕಣೋ. ನಿನ್ನ ದೂರ ಮಾಡ್ಕೊಂಡು ಬದುಕೋ ಶಕ್ತಿ ತಾಯಿಗಿಲ್ಲ ಕಣೋ. ಬೇಡಪ್ಪ, ನನ್ ಬಿಟ್ಟು ಹೋಗ್ಬೇಡ ರಘು. ನನ್ ಮುಖ ನೋಡು, ಒಂದೇ ಒಂದ್ಸಲ ನನ್ ಮುಖ ನೋಡು.
ಮನದಾಸ ನೂರು ನಡುಗೋರು ಯಾರು, ಜರಿಬೇಡ ಯಾರ, ನಿಜ ಐತೆ ದೂರ, ತಿಳ್ಕೊಂಡೆ ಬಾಳು ಹಸನಾದ ಹಾಲು, ಮುನಿಸ್ಕೊಂಡೆ ನೀನೆ ಕಡೆತನಕ ಗೋಳು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡು ಯಾರ ಮಾನವ, ವಿಧಿಯಾಟ ಕಂಡು ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡು ಯಾರು ಮಾನವ, ವಿಧಿಯಾಟ ಕಂಡು ಯಾರು.
ಬೆಳ್ಳಿ ಕಿರೀಟ ಸಮರ್ಪಣೆಯನ್ನು ಮಾಡಿರ್ತಾರೆ. ಅವರಿಗೆ ಒಂದು ಪುಟ್ಟ ಅಭಿನಂದನೆ.
ವಂದನೆ.
ಅಯ್ಯೋ ದೇವರೇ, ನಾನು ಯಾವ ತಪ್ಪು ಮಾಡಿದನೆಂದು ನನಗೆ ಈ ಶಿಕ್ಷೆ. ಯಾವ ತಪ್ಪು ಮಾಡದ ನಾನಿಂದು ನನ್ನ ಎತ್ತವರ ದೃಷ್ಟಿಯಲ್ಲಿ ಅಪರಾಧಿ. ಇಂಥ ಅಪರಾಧವನ್ನು ಹೊತ್ತು ಇನ್ನು ಬದುಕಬೇಕೆ?
ರಘುವೇ, ಅತ್ತಿಗೆ ಮೇಲೆ ಅತ್ಯಾಚಾರವನ್ನು ಎಸಗಿದನೆಂಬ ಅಪವಾದವನ್ನು ಹೊತ್ತು ನೀನಿನ್ನು ಜೀವಿಸಬೇಕು ಎನ್ನುತ್ತಿರುವೆಯಾ? ಬೇಡ, ಬೇಡ. ನ್ಯಾಯ ಅನ್ಯಾಯದ ವಿಚಾರಣೆ ಸ್ಥಾನವಿಲ್ಲದ ಈ ಅನ್ಯಾಯದ ಜಗತ್ತಿನಿಂದ ನೀನಿನ್ನು ದೂರವಿರುವುದೇ ಲೇಸು. ಹಾ, ಸಿದ್ಧನಾಗು. ನಿನಗಿನ್ನು ಉಳಿದಿರುವ ಸರಳ ಮಾರ್ಗವೆಂದರೆ ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ಅಲ್ಲ, ನನಗಿಂದ ಉಳಿದಿರುವ ಸರಳ ಮಾರ್ಗ ಎಂದರೆ ಆತ್ಮಹತ್ಯೆ ಒಂದೇ. ನಿಜ ನಿಜ, ನನಗಿನ್ನು ಉಳಿದಿರುವ ಸರಳ ಮಾರ್ಗ ಎಂದರೆ ಆತ್ಮಹತ್ಯೆ. ಎಸ್ ಎಸ್.
ಮಗು ರಘು, ಹೃದಯದ ಸ್ಥೈರ್ಯವಿಲ್ಲದ ವ್ಯಕ್ತಿ ಎಂದು ಪುರುಷಾರ್ಥವನ್ನು ಸಾಧಿಸಲಾರನಪ್ಪ. ಮನೆಯ ಕ್ಷುಲ್ಲಕ ವಿಷಯವೊಂದರಲ್ಲಿ ಮತಿಗೆಟ್ಟು ಆತ್ಮಹತ್ಯೆಗೆ ಪ್ರವೃತ್ತನಾಗಿವೆಯಾ? ಬೇಡ ಕಂದ, ಬೇಡ. ವಿಚಾರ ಮಾಡಿ ನೋಡು. ನಿನಗೊಬ್ಬ ವೃದ್ಧ ತಂದೆ ಇಲ್ಲವೇ? ನಿನ್ನ ಭವಿಷ್ಯಕ್ಕಾಗಿ ನಿನ್ನಗೋಸ್ಕರವಾಗಿ ತನ್ನ ಜೀವನವನ್ನೇ ತೆಯ್ದ ತಾಯಿ ಇಲ್ಲವೇ? ಅವರ ಸಂರಕ್ಷಣೆಯ ಭಾರವು ನಿನ್ನದಲ್ಲವೇ ಮಗು? ನಿನಗಾಗಿ ನಿನಗಾಗಿ ಅವರು ಅದೆಷ್ಟು ಕಷ್ಟಪಡುತ್ತಿದ್ದಾರೆ. ವಿಚಾರ ಮಾಡು ರಘು, ವಿಚಾರ ಮಾಡು.
ಹೌದು ಹೌದು, ನಾನು ಸಾಯಬಾರ್ದು. ನನಗಾಗಿ ನನ್ನ ತಂದೆ ತಾಯಿಗಳು ಬಹಳ ತ್ಯಾಗ ಮಾಡಿದ್ದಾರೆ. ನಾನು ದೊಡ್ಡ ಪದವೀಧರನಾಗಿ ಅವ್ರಿಗೆ ಹಣ ಕಳಿಸ್ಬೇಕು. ಅಲ್ಲದೆ ಅಮ್ಮನ ಕೊರಳಿಂದ ರಕ್ತ ಮಾಂಗಲ್ಯವನ್ನು ಮಾರಿಸುವಾಗ ತಂದೆಯವರಿಗೆ ಆಜ್ಞೆ ಕೊಟ್ಟಂತೆ ನಾನು ದೊಡ್ಡ ಪದವೀಧರನಾಗ್ಬೇಕು.
ಪದವೀಧರನಾಗಿ ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದು ನನ್ನ ತಂದೆ ಕೈಯಿಂದ ನನ್ನ ತಾಯಿಯ ಕೊರಳಿಗೆ ಕಟ್ಟಿಸ್ಬೇಕು. ನಾನು ಸಾಯಬಾರ್ದು, ನಾನು ಸಾಯಬಾರ್ದು, ನಾನು ಸತ್ಪುತ್ರನಾಗಬೇಕು, ನಾನು ಸತ್ಪುತ್ರನಂತ ತೋರಿಸ್ಬೇಕು.
ಸತ್ಪುತ್ರ ನೆನೆಸಿಕೊಳ್ಳುವೆಯಾ ನೀನು? ನೀನೊಬ್ಬನು ಸತ್ಪುತ್ರನೆಂದು ಭರವಸೆಯನ್ನು ಇಟ್ಟಿದ್ದಾರೆಯೇ ನಿನ್ನ ತಂದೆ? ಸತ್ಯ ಅಸತ್ಯತೆಯ ವಿಚಾರ ಮಾಡದೆ ನಿನ್ನನ್ನ ಕತ್ತಿಡಿದು ಹೊರನುಗ್ಗುತ್ತಿದ್ದನೇ ನಿನ್ನ ತಂದೆ? ಮತ್ತೆ ಮೌನ ಧರಿಸುತ್ತಿದ್ದಳೇ ನಿನ್ನ ತಾಯಿ? ಇಲ್ಲ, ಎಲ್ಲರಿಗೂ ಇಲ್ಲ, ಇದೆಲ್ಲವೂ ನಿನ್ನ ಭ್ರಮೆ ಅಷ್ಟೇ. ಈ ಜಗವೆಂಬುದೇ ಒಂದು ಸಂತೆ. ಇಲ್ಲಿ ಅನೇಕರು ಬರ್ತಾರೆ, ಅನೇಕರು ಹೋಗ್ತಾ ಇರ್ತಾರೆ. ತಮ್ಮ ತಮ್ಮ ಸ್ವಾರ್ಥ ಸಾಧನೆಗಾಗಿ ತಂದೆ ತಾಯಿ ಬಂಧು ಬಳಗ ಎಂಬ ಸಂಬಂಧವನ್ನು ಹಚ್ಚಿ ನಿನ್ನ ಜೀವವನ್ನೇ ಹಿಂಡಿ ತಿನ್ಬಿಡ್ತಾರೆ. ವಿಚಾರ ಮಾಡಿ ನೋಡಿದರೆ ನಿನ್ನ ದಾರಿ ನಿನಗೆ, ಅವರ ದಾರಿ ಅವರಿಗೆ.
ಹೌದು, ನನ್ನ ದಾರಿ ನನಗೆ, ಅವ್ರ ದಾರಿ ಅವ್ರಿಗೆ. ಹಾಗಾದ್ರೆ ಹಾಗಾದ್ರೆ ನನಗೆ ಯಾವ ದಾರಿ?
ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆಯೊಂದೇ ನಿನಗಿರುವ ದಾರಿ.
ಹೌದು ಹೌದು, ನನಗೆ ಆತ್ಮಹತ್ಯೆ ಬಿಟ್ಟು ಅನ್ಯ ಮಾರ್ಗ ಇಲ್ಲ. ಮನೆಯವರಿಗೆಲ್ಲ ಬೇಡವಾದ ಈ ಕಾಯ ಮಣ್ಣು ಗೂಡುವುದೇ ಲೇಸು. ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ಅದು ಅದು ಏನೂ ಇಲ್ಲ ಸರ್.
ಸುಳ್ಳು ಹೇಳ್ಬೇಡಿ. ನೀವು ವಿಷದ ಬಾಟ್ಲನ್ನ ಕುಡಿಯಲು ಪ್ರಯತ್ನ ಮಾಡ್ತಿಲ್ವೇ? ನೀವೊಬ್ರು ಗಂಡಸಾಗಿ ಹುಟ್ಟಿ ಈ ತರ ಮಾಡೋದಕ್ಕೆ ತಪ್ಪು ಅನ್ಸಲ್ವಾ ನಿಮ್ಗೆ?
ಈ ವಿಷವನ್ನು ಕುಡಿಯುವಂತ ಪ್ರಸಂಗ ನಿಮ್ಗೇನ್ರಿ ಆಗಿದೆ?
ಬರಬಾರದ ಪ್ರಸಂಗ ಬಂದಿರೋದ್ರಿಂದ ಸರ್ ಈ ನಿರ್ಧಾರ ಮಾಡಿರೋದು.
ಛೇ, ನೀವು ನಿಮ್ಮ ಪ್ರಯತ್ನ ಬಹಳ ತಪ್ಪು. ನೋಡಿದ್ರೆ ಸುಸಂಸ್ಕೃತವಾಗಿ ಕುಟುಂಬದಿಂದ ಬಂದವರ ಕಾಣಿಸ್ತೀರಾ, ಆದ್ರೆ ಈ ರೀತಿ ಬೀದಿಲಿ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೇನ್ರಿ ಸಿಗುತ್ತೆ? ಇದ್ದು ಜಯಿಸ್ಬೇಕು.
ಸರ್, ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸ್ತಿರೋ ತಾವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ ಸರ್.
ನಾನೊಬ್ಬ ಚಿತ್ರ ನಿರ್ದೇಶಕ. ಕೆಲಸದ ನಿಮಿತ್ತ ನಾನು ಹೀಗೆ ವೈದ್ಯನಾಥ್ಪುರದ ಸೌಂದರ್ಯವನ್ನು ನೋಡಲು ಹೋಗ್ತಾ ಇದ್ದೆ. ಅಲ್ಲಿ ಹೋಗ್ಬೇಕಾದ್ರೆ ನಾನು ಕಾರ್ ಕೆಟ್ಟೋಗಿ ರಸ್ತೆಯಲ್ಲಿ ಊದ್ಕೊಬಿಡ್ತು. ಗಾಡಿ ತಳ್ಳೋದಕ್ಕೆ ಯಾರಾದ್ರೂ ಬರ್ಲಿ ಅಂತ ನಾನು ನೋಡ್ಕೊಂಡು ಮುಂದೆ ರೋಡಲ್ಲಿ ಬರ್ತಾ ಇದ್ರೆ ನೀವು ಈ ತರ ಮಾಡ್ತಾ ಇದ್ರಲ್ಲ ನೋಡಿ, ಇದೆಲ್ಲ ತಪ್ಪು. ನನ್ನ ಜೊತೆ ಬನ್ನಿ, ನಾನು ಬೆಂಗಳೂರು ಕರ್ಕೊಂಡು ಹೋಗ್ತೀನಿ. ಚಿತ್ರರಂಗದಲ್ಲಿ ನಿಮ್ಗೊಂದು ಅವಕಾಶ ಮಾಡ್ಕೊಡ್ತೀನಿ, ನನ್ನ ಜೊತೆ ಬನ್ನಿ ನೀವು.
ಆಗ್ಲಿ ಸರ್, ಖಂಡಿತವಾಗಿಯೂ ನಾನು ನಿಮ್ಮ ಜೊತೆ ಬರ್ತೀನಿ. ನಡೀರಿ ಸರ್, ಹೋಗೋಣ.
ಬಂಧನ ಬಂಧನ ಇದುವೇ ಬಂಧನ, ಪವಿತ್ರವಾದ ಬಂಧನ.